ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ತಾಲೂಕು ಕಚೇರಿಯಲ್ಲಿರುವ ಕಂದಾಯ ಇಲಾಖೆಯ ಕಚೇರಿಯಲ್ಲಿ ಭೂ ಸುರಕ್ಷಾ ಯೋಜನೆಯ ಅಡಿಯಲ್ಲಿ ಸಂಬಂಧಪಟ್ಟಂತೆ ಕಂದಾಯ ಇಲಾಖೆಯ ಡಿಜಿಟಲೀಕರಣಕ್ಕೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರು ಚಾಲನೆ ನೀಡಿದರು. ಚಾಲನೆ ನೀಡಿ ನಂತರ ಮಾತನಾಡಿದ ಶಾಸಕರು, ಈಗಾಗಲೇ ಜಿಲ್ಲಾದ್ಯಂತ ಕಂದಾಯ ಇಲಾಖೆಯ ವ್ಯಾಪ್ತಿಗೆ ಬರುವ ದಾಖಲೆಗಳ ಗಣಕೀಕರಣ ಪೂರ್ಣಗೊಂಡಿದ್ದು, ಈಗಾಗಲೇ ಕೊಳ್ಳೇಗಾಲದಲ್ಲಿಯೂ ಕೂಡ ಈ ಗಣಕೀಕರಣಕ್ಕೆ ಚಾಲನೆ ನೀಡಿದೆ. ಇದರಿಂದ ಮುಂದಿನ ಯುವ ಪೀಳಿಗೆಗೆ ಯಾವುದೇ ರೀತಿಯ ವಿಧವಾದ ದಾಖಲೆಗಳು ಕ್ಷಣ ಮಾತ್ರದಲ್ಲಿ ದೊರೆಯಲಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಮಹೇಶ್, ತಹಸೀಲ್ದಾರ್ ಬಸವರಾಜು, ಉಪ ತಹಸೀಲ್ದಾರ್ ವಿಜಯ್ ಕುಮಾರ್, ಆಹಾರ ನಿರೀಕ್ಷಕ ಪ್ರಸಾದ್, ನಗರಸಭೆಯ ಅಧ್ಯಕ್ಷೆ ರೇಖಾ ರಮೇಶ್, ಉಪಾಧ್ಯಕ್ಷ ಎ ಪಿ ಶಂಕರ್, ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ನಗರಸಭಾ ಸದಸ್ಯರು ಭಾಗವಹಿಸಿದ್ದರು.
ಮಲ್ಲಪ್ಪ ವಿಡಿಯೋನಾ?
ಚೂರು ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋದ್ರೆ ಸರಿ ಇತ್ತು ನೀನು.
ಹಾಂ ಸರ್, ಓದಿರು ಚೂರು ಹೋಗು.
ಹ್ಞೂ.
ಇದು ಇಲ್ಲಪ್ಪ, ಆ ಪ್ಲೇಸ್.
ಆಯ್ತಪ್ಪ, ಓಕೆ, ಆಲ್ the best.
ಬನ್ನಿ ನೀವು ತಗೊಳ್ಳಿ.
ವಿಶೇಷವಾಗಿ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ, ಕಂದಾಯ ಸಚಿವರಾಗಿ ಮಾನ್ಯ ಕೃಷ್ಣ ಬೈರೇಗೌಡ ಅಧಿಕಾರ ವಹಿಸ್ಕೊಂಡ ಮೇಲೆ ಕಂದಾಯ ಇಲಾಖೆ ಅನೇಕ ದಾಖಲೆಗಳನ್ನ ಸುಧಾರಣೆಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಈಗಾಗಲೇ ರಾಜ್ಯದಲ್ಲಿ ಉತ್ತಮವಾಗಿ ದಾಖಲೆಗಳು ಸುಲಭ ರೀತಿಯಲ್ಲಿ ರೈತರಿಗೆ ದೊರಕುವಂಥದ್ದಕ್ಕೆ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಕಳೆದ ಬಾರಿ ಮಾನ್ಯ ಕೃಷ್ಣ ಬೈರೇಗೌಡ ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಒಂದು ಸರ್ಪ್ರೈಸ್ ವಿಸಿಟನ್ನು ಮಾಡಿದರು. ಯಳಂದೂರು ತಾಲೂಕು ಕಾರ್ಯಾಲಯವನ್ನು ಜಿಲ್ಲಾಧಿಕಾರಿಗಳಿಗೆ ಆಗಲಿ, ಉಪವಿಭಾಗ ಅಧಿಕಾರಿಗಳಿಗಾಗಲಿ, ತಹಸೀಲ್ದಾರ್ಗಾಗಲಿ ಕೂಡ ಮಾಹಿತಿ ಕೊಡದೆ ಅವರು ಹೋಗೋ ದಾರಿನಲ್ಲಿ ತಾಲೂಕು ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟು ತಪಾಸಣೆ ಮಾಡಿದರು. ಆ ಯಳಂದೂರು ತಾಲೂಕು ಇವತ್ತು ರಾಜ್ಯದಲ್ಲಿ ಪೈಲಟ್ ಪ್ರಾಜೆಕ್ಟ್ ಆಗಿ ಹೊರಹೊಮ್ಮಿದೆ. ಇವತ್ತೇನು ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಉಪವಿಭಾಗದ ತಹಸ್ ತಹಸೀಲ್ದಾರ್ ಅವರ ಕಚೇರಿನಲ್ಲಿ ನಾವು ಇವತ್ತು ಈ ಒಂದು ಡಿಜಿಟಲೀಕರಣ ಮಾಡುವಂಥ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಆ ಮಾದರಿಯಲ್ಲಿ ಯಳಂದೂರು ತಾಲೂಕು ಕಾರ್ಯಾಲಯದಲ್ಲಿ ಇರ್ತಕ್ಕಂಥ ದಾಖಲಾತಿಗಳು ಎಲ್ಲವೂ ಕೂಡ ಬಹುತೇಕ ಡಿಜಿಟಲೀಕರಣಗೊಂಡಿದೆ. ಈಗ ಆ ಎಲ್ಲ ದಾಖಲೆಗಳನ್ನು ಡಿಜಿಟಲ್ ಮಾಡಲಿಕ್ಕೆ ಸುಮಾರು ಎಂಟು ತಿಂಗಳಿಗೆ ಹೆಚ್ಚು ಕಾಲ ಸುಮಾರು ನಮ್ಮ ಎಲ್ಲ ಸಿಬ್ಬಂದಿಗಳು ಅದನ್ನು ಪೂರ್ಣ ಪ್ರಮಾಣದಲ್ಲಿ ಇವತ್ತು ದಾಖಲಾತಿಯನ್ನು ಪೂರ್ಣಗೊಳಿಸಿದ್ದಾರೆ. ಹಾಗಾಗಿ ಅದನ್ನು ಮೊನ್ನೆ ಕೃಷ್ಣ ಬೈರೇಗೌಡರು ನಮ್ಮ ಜಿಲ್ಲೆಗೆ ರಿವ್ಯೂ ಬಂದಾಗಲೂ ಕೂಡ ಯಳಂದೂರು ತಾಲೂಕನ್ನ ಉಲ್ಲೇಖ ಮಾಡಿ ಇವತ್ತು ರಾಜ್ಯದಲ್ಲೇ ಅದು ಪೈಲಟ್ ಪ್ರಾಜೆಕ್ಟ್ ಆಗಿ ಹೊರಹೊಮ್ಮಿದೆ. ಇವತ್ತು ಇಲ್ಲಿಯೂ ಕೂಡ ನಮ್ಮ ಕೊಳ್ಳೇಗಾಲ ಉಪವಿಭಾಗದ ಈ ತಾಲೂಕು ತಹಸೀಲ್ದಾರ್ ಅವರ ಕಚೇರಿಯಲ್ಲಿ ಈ ದಾಖಲಾತಿಗಳನ್ನ ಒಂದು ವರ್ಷದೊಳಗಡೆ ದಿನಕ್ಕೆ ಒಂದು ಸಾವಿರಕ್ಕೂ ಹತ್ತು ಸಾವಿರಕ್ಕೂ ದಾಖಲಾತಿಗಳನ್ನ ಚಿತ್ರಣ ಮಾಡ್ತಕ್ಕಂಥದ್ದನ್ನು ಸುಮಾರು ಹತ್ತು ಮಿಷಿನ್ ಇರ್ಬೋದು ಇಲ್ಲಿ, ಸಿಸ್ಟಮ್ಗಳು ಇರಲಿ ಹತ್ತು ಸಬ್ಜೆಕ್ಟು ಕರೆಕ್ಷನ್ ಇರುವಂಥ ಸಿಸ್ಟಮ್ಗಳನ್ನ ಪ್ರತಿಯೊಂದು ಸಿಸ್ಟಮ್ಗೂ ಕೂಡ Scan ಆಗಿ ಪರಿಪೂರ್ಣವಾಗಿ ಆ ದಾಖಲಾತಿಗಳು ರೆಕಾರ್ಡ್ ಆಗ್ತಕ್ಕಂಥದ್ದಕ್ಕೆ ಇವತ್ತು ನಮ್ಮ ಉಪವಿಭಾಗಾಧಿಕಾರಿಗಳಂಥ ಮಹೇಶ್ರವರು, ನಮ್ಮ ತಹಸೀಲ್ದಾರ್ ಅಂತ ಬಸವರಾಜ್ರವರು ಇದನ್ನು ಚಾಲನೆಯನ್ನು ನನ್ನ ಮುಖಾಂತರ ಶಾಸಕನಾಗಿ ಇವತ್ತು ಕೊಡಿಸಿದ್ದಾರೆ.
ಹತ್ತು ಹತ್ತು ಸಾವಿರ ಸರ್. ಆರು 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 ಸಿಸ್ಟಮ್ಸ್. Yes sir. Scan.
ದಾಖಲೆಗಳು ಅದನ್ನು ಕಂಪ್ಯೂಟರೀಕರಣ ಮಾಡಬೇಕಾದ್ರೆ ಯಾರಿಗೂ ಕೂಡ ಮೂಲ ದಾಖಲಾತಿದಾರರಿಗೆ ಅನ್ಯಾಯ ಆಗಬಾರ್ದು, ತಪ್ಪು ಮಾಹಿತಿಯನ್ನು ಅದಕ್ಕೆ ದಾಖಲೆ ಮಾಡಬಾರ್ದು, ಮತ್ತೊಮ್ಮೆ ನ್ಯಾಯಾಲಯಕ್ಕೆ ಬಂದು ಅವ್ರು ಹೋರಾಟ ಮಾಡ್ತಕ್ಕಂಥದಕ್ಕೆ ಅವಕಾಶ ಆಗಬಾರ್ದು. ಎಲ್ಲವೂ ಕೂಡ ದಾಖಲೆಗೆ ಅನುಗುಣವಾಗಿ ಸ್ಕ್ಯಾನರ್ ಆದ್ದರಿಂದ ಯಾವುದೇ ಮ್ಯಾನ್ಯುವಲ್ ವರ್ಕ್ ಇಲ್ಲ ಇಲ್ಲಿ. Whatever it is recorded in the file ಅದನ್ನೇ ಸ್ಕ್ಯಾನ್ ಮಾಡಿ ಅದನ್ನು ರಿಜಿಸ್ಟರ್ ಮಾಡ್ತಕ್ಕಂಥ ರೀತಿಯಲ್ಲಿ ಅವ್ರು ತೊಡಗಿಸ್ಕೊಳ್ತಾರೆ. ಅದನ್ನು ಸರಿಯಾದ ರೀತಿಯಲ್ಲಿ, ನ್ಯಾಯಯುತವಾದ ರೀತಿಯಲ್ಲಿ ಮುಂದಿನ ಪೀಳಿಗೆಗಳಿಗೆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕೇಳಿದ್ರು ಕೂಡ at a finger tip records ಅವರಿಗೆ ಒದಗುವಂಥದ್ದಕ್ಕೆ ಇವತ್ತು ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಮಾಡಿಕೊಳ್ಬೇಕು ಅಂತ ಹೇಳಿ ನಾನು ಸರ್ಕಾರ ಪರವಾಗಿ ಈ ಭಾಗದ ಶಾಸಕನಾಗಿ ಕೇಳ್ಕೊಳ್ತೇನೆ. ನಮಸ್ಕಾರ. ಅಲ್ಲ, ನೀನು ಕಾಣೋದಲ್ಲ, ನಾನು ನಿಲ್ಸಿದ್ದು ಯಾಕೆ ಅಂತ ಇಬ್ಬರು ಕೊಡ್ಲಿಕ್ಕೆ ಅಂತ
ಕಾಣ್ಲಿ ಅಂತ.
ಅದು ಗೊತ್ತಾಗಬೇಕು ಎಲ್ಲಿದ್ದು ಅಂತ. ಫ್ಲೆಕ್ಸ್ ಅಲ್ಲಿ ಎಲ್ಲಿ ಕಾಣುತ್ತೆ?
ಮಾಡೇ ಬಿಡ್ತೀನಿ. ಯಾರು ಅಂತ.